ಪರಶುರಾಮ
ತಂದೆ,
ಸಪ್ತ ಋಷಿಗಳಲ್ಲಿ ಒಬ್ಬನಾದ ಜಮದಗ್ನಿ ಮಹರ್ಷಿಯ ನಾನು.
ಹೌದು.
ನನ್ನ ಮಗ ನೀನು ಪರಶುರಾಮ.
ಹೌದು.
ಅಲ್ಲಿ ತಂದೆ ಮಾತು ಮೀರಿ ನಡೆದರೆ ಮಕ್ಕಳೇ ಮೂರ್ಖ.
ಇಲ್ಲ ತಂದೆ. ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರರ, ಗೌತಮ, ಜಮದಗ್ನಿ, ಕಶ್ಯಪ, ವೈಶಿಷ್ಟ್ಯ ಎಂಬ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಜಮದಗ್ನಿಯ ಮಹರ್ಷಿಗಳು ನೀವು.
ಹೌದು.
ನಿಮ್ಮಂತವರ ಮಗನು ನಾನಾದ ಮೇಲೆ ನೀವು ಹೇಳಿದ ಕಾರ್ಯ ಮಾಡಲೇಬೇಕು.
ಶಾಬಾಷ್.
ತಂದೆ, ನಾನು ಹೇಳಿದ ಕಾರ್ಯ ನೀವು ಮಾಡಲೇಬೇಕು.
ಏನಿದೆ ಹೇಳಿ ಪರಶುರಾಮ.
ಹೇಳಿ ತಂದೆ, ಈಗಿಂದೀಗೆ ನೀವು ಹೇಳಿದಂತೆ ನನ್ನ ತಾಯಿಯನ್ನು ಇದೇ ಗುಡ್ಡದಲ್ಲಿ ಒಯ್ದು ಕತ್ತರಿಸಿ ಬರುತ್ತೇನೆ. ನಾನು ಮರಳಿ ಬಂದ ಮೇಲೆ ಬೇಡಿದ್ದು ಮೂರು ವರ ಕೊಡಬೇಕು ತಂದೆ.
ಪರಶುರಾಮ, ಮೂರಕ್ಕೂ 10 ವರಗಳನ್ನು ತೆಗೆದುಕೋ.
ಕೊಡುವಂತವರಾಗಿರಿ ವಚನ.
ತೆಗೆದುಕೋ ಈ ವಚನ.
ಹೋಗಿ ಬರಲಿಕ್ಕೆ ಆಶೀರ್ವಾದ ಮಾಡಿ ತಂದೆ.
ನಿನಗೆ ಜಯವಾಗಲಿ, ಹೋಗಿ ಬರುವಂಥವನಾಗು.
ಎಲ್ಲ ಹರಿದ ತಾಯಿ,
ಎಲ್ಲ ಹಡೆದ ತಾಯಿ, ಎಲ್ಲ ಹಡೆದ ತಾಯಿ.